ವಿಜ್ಞಾಪನೆಯನ್ನು ಹೇಳುತ್ತಾ ರಮೇಶಣ್ಣ, ಮಹಾತ್ಮರು ಒಂದು ಕಡೆ ಮಾತನ್ನು ಹೇಳಿದ್ರು.
ಹೌದಾ? ಏನಾಯ್ತ್ರಿಪ್ಪ? ಹೆಂಗ್ ಹೇಳಿದ್ರಿ ಸರ ಮಾತ?
ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು.
ಹೌದು.
ನುಡಿದರೆ ಸ್ಫಟಿಕದ ಸ್ಥಲಾಕೆಯಂತಿರಬೇಕು.
ಹೌದು ಹೌದು.
ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು.
ಹೌದು.
ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನು ನಮ್ಮ ಕೂಡಲ ಸಂಗಮ ದೇವ ಅನಂತ ಮಾತನ್ನ
ಹೇಳ್ರಿಪ್ಪ.
ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹೇಳ್ಯಾರ.
ಹೌದು.
ಅದಕ್ಕೆ ಇವತ್ತಿನ ದಿವಸ ಬಹಳ ಅತಿ ಉತ್ತಮ ರೀತಿಯಿಂದ ವಡ್ಡಿವಾಲಗಿ ಶಿವಸ್ಥಾನ ಸಾಗಿ ನಡೆದ ರಮೇಶಣ್ಣ.
ಹಾ ಹಾ. ಹೌದು ಹೌದ್ರಿಪ್ಪ.
ಅದಕ್ಕೆ ಸಂಧಿಗೊಂದು ಘರ್ಷಣೆಯನ್ನು ನಡಿಬೇಕಂತಕ್ಕಂಥ ಮಾತನ್ನ ಸೂಚನೆಯನ್ನು ಸರ್ ಕೊಟ್ಟ ಪ್ರಕಾರದಾಗ ಅದನ್ನ ಹೆಂಗ ಘರ್ಷಣೆ ಅದ ಹಂಗ ಹೇಳ್ಬೇಕನ್ನುವಂತ ಆತುರದಲ್ಲಿ ಪ್ರೇಮದಲ್ಲಿ ಏನೋ ಒಬ್ರು ಅಣ್ಣಂದಿರು ಸಣ್ಣವನಿಗೆ ಅಂದ ಹಿಂಗಲ್ಲ ಹಿಂಗತ್ತ ಹೇಳ್ಬೇಕಂತೇಳಿ ಒಂದು ಬೆದರಿಸಿದಕ್ಕಾಗಿ ಜಜ್ಮೆಂಟ್ ಒಂದು ಸ್ವಲ್ಪ ಏರುಪೇರಾಗ್ಯದ ಘರ್ಷಣೆ ಹೇಳುವಲ್ಲಿ.
ಹಾ ಹಾ. ಹೌದು. ಹಾ ಹಾ. ಹೌದು.
ಆ ಇಸ್ಲಾಂ ಧರ್ಮದವರ ಮನೆಯಲ್ಲಿ ಮಾದಣ್ಣನ ಆ ಅರಿಶಿನ ನೀರು ತೆಗೆದಿರ್ತಕ್ಕಂಥ ಒಂದು ಘರ್ಷಣೆಯನ್ನ ಅನುಭವಿ ಕಲಾವಿದರು ಕೇಳಿದ್ರು.
ಹಾ ಹಾ. ಹೌದು. ಹಾ ಹಾ.
ಅಲ್ಲಿ ಯಾಕೆ ತೆಗೆದ್ರು, ಏನು ಕಾರಣಕ್ಕೆ ತೆಗೆದ್ರು ಅಂತ ಕೇಳಿದ್ರು ರಮೇಶಣ್ಣ.
ಹೌದು.
ಮಗಳ ಗೌರಾದೇವಿ ವರ ತನ್ನಷ್ಟಕ್ಕೆ ತಾನೇ ಪಸಂದ್ ಮಾಡ್ಕೊಂಡ್ರು.
ಹಾ ಹಾ.
ಯಾರಿಗೆ?
ಯಾರಿಗ್ರಿಪ್ಪ?
ಮಾದಣ್ಣಗ.
ಹೌದು.
ಮಾದಣ್ಣ ಕಿಲ್ಲಾರ ಮೇಸುತ್ತ ಅವ್ರ ಭೂಮಿಯೊಳಗೆ ಹೋಗಿ ಅವ್ರು ಹುಂಚಿನ ಬಣದ ಕೆಳಗ ಕಿಲ್ಲಾರ ತರಿಬಿದಕ್ಕಾಗಿ ತಾನೇ ವರ ಪಸಂದ್ ಮಾಡ್ಕೊಂಡು ಮಾತು ಹೋಗಿ ತಂದೆಗೆ ಹೇಳ್ತಾಳ.
ಹಾ ಹಾ. ಹೌದು. ಹಾ ಹಾ.
ತಂದೆ ಬಂದು ನೋಡಿದಕ್ಕರ ಅವನ ವಯಸ್ಸ ಏರುಪೇರಾಯ್ತು.
ಹೌದು.
ಯಾಕಂದ್ರೆ ನೇರವಾಗಿ ವಿಷಯ ಮಾತಾಡ್ಬೇಕಾಗ್ಯದ.
ಹಾ ಹಾ.
ವಯಸ್ಸಿನ ಮೇಲೆ ತಂದೆ ಮನಸ್ಸು ಮಾಡಿ ಮಗಳಿಗೆ ಕೊಡ್ಲಿಲ್ಲ.
ಹೌದು.
ಅವನಿಗೆ ಮಾಡ್ಕೋತೀನಿ ಅಂತೇಳಿ ಮಗಳು ಬರ ಹಠ ಹಿಡ್ದಕ್ಕರ ಹೊರಸಲ ದಾಟಿ ಹೋದ ಮಗಳು ಹೊಳ್ಳಿ ಮನೆಯೊಳಗೆ ಬರುದಿಲ್ಲ ಅಂತ ಹೇಳಿ ತಂದೆ ಹೇಳ್ತಾನ.
ಹಾ ಹಾ. ಹೌದು. ಹಾ ಹಾ.
ಯಾರೋ ನಳಿ ದೇಗಾಯಿ ಗೌಡ ಹೇಳಿದ ಮಾತನ್ನ ಮೀರಿ ಹೊರಸಲ ದಾಟಿ ಅವನೇನ ಲಗ್ನ ಆಗ್ತೀನಿ ಅಂತೇಳಿ ಯಾರು ಹೋದ್ರು?
ಹಾ ಹಾ. ಯಾರಿಪ್ಪ?
ನಳಿ ದೇಗಾಯಿ ಗೌಡ್ರ ಮಗಳು ಗೌರಾದೇವಿ ಹೋದಳು.
ಹೌದು.
ಹೋದ ಹೊತ್ತಿನೊಳಗ ಪೀರ ಭಾಷೆ ಕುದುರೆ ಹತ್ತಿ ಬರ್ತಿದ್ದ.
ಹಾ ಹಾ.
ಕುದುರೆ ಹತ್ತಿ ಬರೋ ಹೊತ್ತಿನೊಳಗ ಪೀರ ಭಾಷೆಗೆ ಭೇಟಿಯಾಗಿ ಹಿಂಗ ಆಗಿರ್ತಕ್ಕಂಥ ಘಟನೆಯನ್ನ ಪೀರ ಭಾಷೆಗೆ ಹೇಳಿದಕ್ಕರ ಪೀರ ಭಾಷೆ ಗೌಡ್ರಿಗೆ ಹೇಳ್ಯಾನ, ಆ ನಳಿದೇಗಾಯಿ ಗ್ರಾಮದ ಎಲ್ಲಾ ಗುರು ಹಿರಿಯರಿಗೂ ಹೇಳ್ಯಾನ.
ಹೌದು. ಹಾ ಹಾ. ಹೌದು.
ಲಗ್ನ ಮಾಡ್ಬೇಕಂತೇಳಿ.
ಹಾ ಹಾ.
ಗೌಡ್ರು ಯಾವಾಗ ಮಗಳು ಹೊರಸಲ ದಾಟಿ ಹೋಗ್ಯಾಳಂದ್ರ ನನ್ನ ಮಾತು ಮೀರಿ ನಾವು ಲಗ್ನಕ್ಕೆ ಬರುದಿಲ್ಲ, ಆಕೆ ನಮ್ಮ ಮಗಳತ್ತೆ ಸ್ವೀಕಾರ ಮಾಡ್ಕೊಳ್ಳಿಲ್ಲ ಅಂತ ಗೌಡ್ರು ಹೇಳ್ಯಾರ.
ಹಾ ಹಾ. ಹೌದು.
ಗೌಡ್ರ ದರ್ಪಿಗಾಗಿನೂ ಊರ ಜನ ಯಾರೂ ಲಗ್ನಕ್ಕೆ ಬಂದಿಲ್ಲ.
ಹಾ ಹಾ.
ಅವಾಗ ಪೀರ ಭಾಷೆ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ, ನೂಲು ಸುತ್ತಾಗ ಆರುತಿಗೆ ಹಿಡ್ಯಾಕ ಕಳಸಿಗಿತ್ತಿ ಆಗ್ಯಾರ ಯಾಕೆ ಒಬ್ಬಾಕಿ ಬರ್ಬೇಕಿತ್ತು ಅಂತ ಹೇಳಿ ವಿಚಾರ ಮಾಡ್ತಾನ.
ಹೌದು. ಹಾ ಹಾ. ಹೌದು.
ಯಾರೋ ಪೀರ ಭಾಷೆ.
ಹಾ ಹಾ.
ನೂಲು ಸುತ್ತು ಹೊತ್ತಿನೊಳಗ ತಂಗಿಯಾಗಿ ಒಬ್ಬಕ್ಕೆ ಕಳಸಿಗಿತ್ತಿ ಅವರೇ ಒಬ್ಬಕ್ಕೆ ಹೆಣ್ಮಗಳು ಬಂದು ಆರತಿಗೆ ಹಿಡಿದೊಂದು ಸಾಂಪ್ರದಾಯ ಪದ್ಧತಿ ಅದ.
ಹೌದು. ಹಾ ಹಾ.
ಮೂಲದಿಂದ ಹಿರಿಯರು ಮಾಡ್ಕೊಂಡು ಬಂದಾರ.
ಹೌದು.
ಹಂಗ ಹಿಂದೂ ಧರ್ಮದ ಸಾಂಪ್ರದಾಯ ಪ್ರಕಾರ ಲಗ್ನ ಮಾಡಾಕತ್ತೀನಿ ಕರೆ, ಆರುತಿಗೆ ಹಿಡ್ಯಾಕ ಗೌಡ್ರ ದರ್ಪದಿಂದ ಯಾರೋ ಹೆಣ್ಮಕ್ಳು ಬರ್ಲಿಲ್ಲ ತಿಳ್ಕೊಂಡು ಪೀರ ಭಾಷೆನ ಮಗಳಾಗಿರ್ತಕ್ಕಂಥ ಆಶಾದ್ಬಿ ಬೇಗಮ್ಮನನ್ನ ಕರೆಸಿ ಮಾಧು ಲಿಂಗನ ಲಗ್ನದೊಳಗ ನೂಲು ಸುತ್ತು ಒಳಗ ಆರುತಿಗೆ ಹಿಡ್ದಾಳ.
ಹಾ ಹಾ. ಹೌದು. ಹಾ ಹಾ. ಹೌದು ಹೌದು.
ಯಾರೋ ಮಗಳ ಆಶಾದಿಬಿ ಬೇಗಮ್ಮ ಮಗಳ ಆರುತಿಗೆ ಹಿಡ್ದಾಳ.
ಹಾ ಹಾ.
ಆ ದಂಡಿ ಕಟ್ಕೊಂಡ ಆರುತಿಗೆ ಯಾವಾಗ ಆಶಾದ್ಬಿ ಬೇಗಮ್ ಹಿಡ್ದಾಳಲ್ಲ, ತಂಗಿ ಅಂತ ಹೇಳಿ ಮಾದನ್ನ ಸ್ವೀಕಾರ ಮಾಡ್ಯಾನ, ಅಣ್ಣ ಅಂತ ಹೇಳಿ ಆಶಾದ್ಬಿ ಬೇಗಮ್ಮ ಸ್ವೀಕಾರ ಮಾಡ್ಯಾಳ.
ಹೌದು. ಹಾ ಹಾ. ಹೌದು.
ಅಣ್ಣ ತಂಗಿ ಬಾಂಧವ್ಯ ಆಗ್ಯದತ್ತ ತಿಳ್ಕೊಂಡು ಎಲ್ಲತ್ತ ಕೇಳಿದ್ರ ಪೀರ ಭಾಷೆನ ಮನಿಯೊಳಗರೆ ಆಯ್ತು, ಆಶಾದ್ ಬಿ ಬೇಗಮ್ಮನ ಮನಿಯೊಳಗರೆ ಅವನ ಅರಸಿನ ನೀರು ಐದೂನು ತೆಗದಾರತ್ತ ಹೇಳಿ.
ಹಾ ಹಾ. ಹಾ ಹಾ. ಹೌದು.
ಇದು ಸಿದ್ಧಾಂತ ನಮ್ಮಲ್ಲಿ ನಮ್ಮ ಹಿರಿಯರು ಹೇಳಿರ್ತಕ್ಕಂಥ ಉತ್ತರದ.
ಹಾ ಹಾ.
ಆಶಾದ್ ಬಿ ಬೇಗಮ್ಮ ಪೀರ ಭಾಷೆನ ಎರಡು ಮಂದಿಗೆ ಬಿಟ್ಟು ಯಾನಾರ ಇತ್ತಪ್ಪ ಅಂತಂದ್ರ ನಮ್ಮ ಪ್ರಶ್ನೆದ ಉತ್ತರ ಇದು ತಪ್ಪೈತಿ, ಇದು ಇವ್ರಿಬ್ಬರನ್ನ ಬಿಟ್ಟು ಬ್ಯಾರೇನ ಐತಿ ಅಂತಕ್ಕಂಥದ್ದು ದೈವ ಹೌದನ್ನಂಗ ನಮ್ಮ ಮೂಲ ಮಠಮಣಿಯವರು.
ಹಾ ಹಾ. ಹಾ ಹಾ. ಹೌದು.
ಯಾಕಂದ್ರ ಯೂಟ್ಯೂಬ್ ಐತಿ ಇಲ್ಲಿ, ಯೂಟ್ಯೂಬ್ ದಿಂದ ಜಗತ್ತಿನ ತುಂಬ ಹೋಗ್ತದ.
ಹಾ ಹಾ. ಹೌದು.
ಮಠಮಣಿಯವರು ಸಹಿತ ಒಪ್ಪಂಗ ಉತ್ತರ ಹೇಳಿದ್ರಂದ್ರ ಸರ್ ನಮ್ಮದೇನ್ ಇದಕ್ಕೆ ತಪ್ಪರಾರಿಲ್ಲ.
ಹಾ ಹಾ ಹಾ.
ಇದು ಆಶಾದ್ ಬಿ ಬೇಗಮ್ಮ ತಂಗಿಯಾಗಿ ಬಂದು ಆರುತಿಗೆ ಹಿಡ್ದಾಳ.
ಹೌದು. ಹಾ ಹಾ.
ಆರುತಿಗೆ ಹಿಡ್ದಾಕರ ಅಣ್ಣನಾಗಿ ತಂಗಿಯನ್ನು ಸ್ವೀಕಾರ ಮಾಡ್ಕೊಂಡನಂತ ಹೇಳಿ ಬೇಗಮ್ಮನ ಮನೆಯೊಳಗುನು ಕೂಡ ಅರಿಶಿನ ನೀರು ತೆಗದಾರಂತ ಹೇಳಿ ಹಿರಿಯರು ಹೇಳ್ಯಾರ ರಮೇಶಣ್ಣ.
ಹೇಳಿ ಹಾ ಹಾ. ಹೌದು.
ಇದು ನಮ್ಮ ಮತ್ತಿಗೆ ಎಷ್ಟು ಮುಟ್ಟ್ಯದ ಇಟ್ಟು ಅವ್ರು ಕೇಳಿರ್ತಕ್ಕಂಥ ಘರ್ಷಣೆಗೆ ನೇರವಾಗಿ ಉತ್ತರ ನಾವು ಕೊಟ್ಟು ನಾವೂನು ಕೂಡ ಒಂದು ಘರ್ಷಣೆ ಅವ್ರಿಗೆ ಮಾಡಿವು.
ಹಾ ಹಾ. ಹೌದು. ಹಾ ಹಾ.
ಲಡ್ಡು ಮುತ್ತೆ ರೊಟ್ಟಿಯನ್ನು ಬೀಸಿ ಯಾರ ತೋಟದಲ್ಲಿ ಮಳೆಯನ್ನ ಕರೆದ ಅಂತಕ್ಕಂಥ ಮಾತನ್ನು ಕೇಳಿವು.
ಹಾ ಹಾ. ಹೌದು.
ಹಿಂಗೆ ನೇರವಾಗಿ ಲಡ್ಡು ಮುತ್ತೆ ಇಂಥವ್ರ ಹೊಲದೊಳಗ ಇಂಥವ್ರ ತೋಟದೊಳಗ ಮಳಿ ಕರ್ದಾನಪ್ಪ ಅಂತಂದ್ರ ಕರೆಕ್ಟ್ ಇತ್ತಪ್ಪ ಅಂತಂದ್ರ ನಾ ಅಲ್ಲ ನಮ್ಮ ಅಪ್ಪ ಬಿ ಒಪ್ಪಬೇಕು.
ಹಾ ಹಾ. ಹೌದು ಹೌದು.
ಕರೆಕ್ಟ್ ಇರ್ಲಿಲ್ಲ ಅಂದ್ರ ನಾ ಯಾವ ಕಂಡ್ಯಾಳದೊಳಗೆ ಕೇಳಿನಿಲ್ಲ, ಕಮಿಟಿ ಹಿರಿಯರ ಕೈಯೊಳಗೆ ಇಂಥದೇ ಕಂಡ್ಯಾಳದೊಳಗೆ ನಾ ಕೇಳಿನಿ ಅಂತ ಹೇಳಿ ಮರು ಪಾಳಿ ಒಳಗೆ ಉತ್ತರ ಹೇಳಿ ಕಂಡ್ಯಾಳ ಕೊಡ್ತೀನಿ ಸರ.
ಹಾ ಹಾ. ಹಾ ಹಾ. ಹೌದು. ಹಾ ಹಾ.
ನಮ್ಮ ಪಾಳೆ ಮುಗ್ದದ, ನಮ್ಮ ಮುರುಗುಂಡಿ ಕಲಾವಿದ್ರು ಪಾಳೆ ಹೊಕ್ಕ.
ಹಾ ಹಾ.
ಆ ನಮ್ಮ ರಮಣ್ಣ ಕೊಪ್ಪಳ ಆ ಹೆಂಗತ್ತ ಕೇಳಿದ್ರ, ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರಗೆ, ಕೊಟ್ಟದ್ದು ಕೆಟ್ಟಿದ್ದೇನೆ ಬೇಡ ಮುಂದೆ ಕಟ್ಟಿಟ್ಟುವುದು ಬುದ್ಧಿ ಸರ್ವಜ್ಞ ತಿಳ್ಕೊಂಡು ಇಪ್ಪತ್ತೊಂದು ಕಲಾಕಾಣಿಕೆಯನ್ನು ಕೊಟ್ಟಾರ.
ಕೊಪ್ಪದ. ಹಾ ಹಾ. ಹೆಂಗ್ರಿಪ್ಪ? ಹ- ಹೌದು ಹೌದು. ಹಾ ಹಾ.
ಅರಕೆರೆ ಮೋಕ್ಷದ ಗುರುಗೌರಿ ಸೋಮೇಶ್ವರ ಮಾಯದ ಮಗ ಮಾಧುಲಿಂಗ ತೇರ್ವಾಡ ಮಂಗರಾಯ ಸಿದ್ಧ ಕರ್ಣಿ ಮಲ್ಕಾರ ಸಿದ್ಧ ಉಮ್ಮದೇವಿಯರ್ ಮಲ್ಕಾರ ಸಿದ್ಧ ಡೋನಜ್ ಮಾಸಿದ್ದಪ್ಪ ಕರೆಮ್ಮ ದೇವಿ ದುರ್ಗಮ್ಮ ತಾಯಿ ಹಾಲು ಸಿದ್ದೇಶ್ವರ ಮಾಳಿಂಗರಾಯ ಕರೆ ಸಿದ್ದೇಶ್ವರ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಆ ಕರೆ ಸಿದ್ದನ ಪಾದದಲ್ಲಿ ಬಿಡ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತೇನೆ.
ಹೌದು. ಹಾ ಹಾ. ಹೌದು. ಹೌದು ಹೌದು.